Hi all, welcome back to Gold Tree channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ತಮ್ಮನಲ್ಲಿ ನೋಡಿರ್ತಕ್ಕಂಥವರಿಗೆಲ್ಲ ಅರ್ಥ ಆಗಿರುತ್ತೆ. ಇವತ್ತಿನ ವಿಡಿಯೋ 6 ತಿಂಗಳಿಂದ ಮೇಲ್ಪಟ್ಟು 8 ತಿಂಗಳ ಮಗುವಿಗೆ ಕೊಡ್ತಕ್ಕಂಥ ಒಂದು ರಾಗಿ ಸರಿ, ಅದಕ್ಕೆ ಬಳಸುವಂಥ ಕಾಳುಗಳು. ಸೊ ಇಲ್ಲಿ ನಾನು ತೊಗೊಂಡಿರ್ತಕ್ಕಂಥದ್ದು 1 kg ರಾಗಿ ಕ್ವಾಂಟಿಟಿಗೆ ತೊಗೊಂಡಿದ್ದೇನೆ. 1 kg ರಾಗಿ ಕ್ವಾಂಟಿಟಿಗೆ ಉಳಿದ ಎಲ್ಲ ಕಾಳುಗಳನ್ನು 50 ಗ್ರಾಮ್ ಕ್ವಾಂಟಿಟಿಯಲ್ಲಿ ತಗೋಬೇಕು. ಈಗ ಈ ಎಲ್ಲ ಕಾಳುಗಳನ್ನು ನಾನು ಸಪ್ರೇಟ್ ಸಪ್ರೇಟಾಗಿ ತೊಳ್ಕೊಂಡು ನೀಟಾಗಿ ಈ ಒಂದು 20 ನಿಮಿಷ ಬಿಸಿಲಲ್ಲಿ ಒಣಗಿಸಿ 5-10 ನಿಮಿಷ ಕಡಾಯಲ್ಲಿ ಬಿಸಿ ಮಾಡಿ, ಅಂದರೆ ಹುರ್ಕೊಂಡು ಮಿಕ್ಸ್ ಮಾಡಿ, ನೆಕ್ಸ್ಟು ಮಿಲ್ಲಲ್ಲಿ ಪುಡಿ ಮಾಡಿಸಿ ಆಮೇಲೆ ನಾನು ಮಗುಗೆ ಸರಿ ಮಾಡಿ ಕೊಡ್ತಕ್ಕಂಥದ್ದು. ಹಾಗಾದರೆ ಈ ಒಂದು ರಾಗಿ ಸರಿಯನ್ನು ಕೊಡೋದ್ರಿಂದ ಮಗುಗೆ ಏನೆಲ್ಲ ಯೂಸಸ್ ಇದೆ ಅಂತ ನೋಡೋಣ ಬನ್ನಿ. ಸೊ ನೀವು ಅನ್ಕೋಬೋದು ಒಂದೇ ಸರಿ ಮಿಕ್ಸ್ ಮಾಡಿ ತೊಳೆದು ಹುರ್ಕೋಬೋದಲ್ವಾ ಅಂತ. ಸೊ ಕೆಲವೊಂದು ಕಾಳುಗಳು ಬೇಗ ಸಿಯುವಂಥ ಚಾನ್ಸಸ್ ಇರುತ್ತೆ, ಅದಕ್ಕೆ ನಾನು ಸಪ್ರೇಟಾಗೇ ಮಾಡ್ಕೊಂಡಿದ್ದೇನೆ. ಸಪ್ರೇಟಾಗಿ ತೊಳೆದು ಸಪ್ರೇಟಾಗಿ ಹುರಿದು ಮಿಕ್ಸ್ ಮಾಡಿ ಮಿಲ್ಗೆ ಹಾಕ್ಸಿ ತೊಗೊಳ್ತಕ್ಕಂಥದ್ದು. ಹಾಗಾದರೆ ಇದರಿಂದ ಬೆನಿಫಿಟ್ಸ್ ನೋಡೋಣ ಬನ್ನಿ. ಸೊ ರಾಗಿಯಿಂದ amino acids, immunity power and nutritions, ತೊಗರಿಬೇಳೆ ಫೈಬರ್, ಫೋಲಿಕ್, ಐರನ್, ಕ್ಯಾಲ್ಶಿಯಂ, ಕಡಲೆಕಾಳು ಪ್ರೋಟೀನ್, ಫೈಬರ್, ವಿಟಮಿನ್ಸನ್ನು ಒಳಗೊಂಡಿದೆ. ಹಾಗೆ ಕಡಲೆ ಬೀಜ ಬಡವರ ಬಾದಾಮಿ ಎಂದೇ ಪ್ರಸಿದ್ಧವಾಗಿರ್ತಕ್ಕಂಥ ಕಡಲೆ ಬೀಜದಲ್ಲಿ ಅಗಾಧವಾದಂಥ ಪೌಷ್ಟಿಕಾಂಶಗಳು ದೇಹಕ್ಕೆ ಸಿಗುತ್ತೆ. ಹಾಗೆಯೇ ಪ್ರೋಟೀನ್, ಗ್ಲೂಕೋಸ್ ಪ್ರಮಾಣ ಕೂಡ, ಫೋಲಿಕ್ ಆಸಿಡ್ ಕೂಡ ಈ ಒಂದು ಕಡಲೆ ಬೀಜದಲ್ಲಿ ನಮಗೆ ಸಿಗುತ್ತೆ. Masoor dal, rich nutrients, easily to digest and support to immunity and promotes to weight gain. ಮಗು ವೆಯ್ಟ್ ಗೇನ್ ಆಗಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಉದ್ದಿನಬೇಳೆ rich protein, easily digest and high fibre, boost energy ಅಂತಲೇ ಹೇಳ್ಬೋದು. ಗೋಧಿ helps to growth baby, energy, weight gain, ಕಾನ್ಸ್ಟಿಪೇಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಅಕ್ಕಿ easy to digest, provides energy and contains of nutritions. ಹೆಸರು ಕಾಳು good balance of essential vitamins and minerals. Badami strong bones, teeth, immunity and heart health, antioxidants. ಗೋಡಂಬಿ healthy fats, zinc, fibre, protein, iron. ಜೀರಿಗೆ iron, immunity, digestion, energy, appetite improve ಮಾಡುತ್ತೆ. ಹಾಗೆ ಬಜೆ then colic, digestive issues, throat condition, depression. Then ಕರಿಬೇವು and easily digesting and strength immunity system to develop ಮಾಡುತ್ತೆ. ಒಂದೆಲಗ memory power and hairs for sweet ವಾಯ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಗೈಸ್, ಇದೆ ಎಲ್ಲ ಕಾಳುಗಳನ್ನು ಮಿಕ್ಸ್ ಮಾಡಿ ನೀಟಾಗಿ ಈಗ ಬಜೆ ಸ್ವಲ್ಪ ಸೇರಿಸಿ ಮಿಲ್ಲಲ್ಲಿ ಪುಡಿ ಮಾಡಿಸ್ಕೊಂಡು ಬಂದು ಮಗುಗೆ ಕೊಡ್ತಕ್ಕಂಥದ್ದು. ಈ ಕಾಳುಗಳನ್ನು ಕೊಡೋದ್ರಿಂದ ಮಗುಗೆ ಯಾವುದೇ ರೀತಿಯಾದಂಥ ಕಾನ್ಸ್ಟಿಪೇಷನ್ ಮತ್ತು ಡೈಜೆಷನ್ಗೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಆಗೋದಿಲ್ಲ. ಸೊ ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದರೆ ಲೈಕ್ ಮಾಡಿ. Thank you guys.